ತಂದೆ ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರತಿ ವಾರದಂತೆ ಈ ವಾರವೂ ಈ ಸಹಜ ಶಿವಯೋಗದ ದಿವ್ಯ ಪಾವನ ಸನ್ನಿಧಾನ ವಹಿಸಿರ್ತಕ್ಕಂಥ ಪರಮ ಪೂಜ್ಯರ ಪವಿತ್ರ ಶ್ರೀಚರಣಗಳಿಗೆ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಅದರಂತೆ ಇಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳು ನಾನು ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಇಷ್ಟೊತ್ತು ಹಿರಿಯರಾಗಿರ್ತಕ್ಕಂಥವರು ಸಾಹಿತಿಗಳು ಹಾಗೂ ಅನುಭಾವಿಗಳಾದಂಥ ನಮ್ಮ ಕಲ್ಯಾಣ ಶೆಟ್ಟರು ಭಾಳ ಸವಿಸ್ತಾರವಾಗಿ ಸಮಾಜದ ಓರುಕೋರೆಗಳ ಬಗ್ಗೆ ತಮ್ಮ ಮನದಾಳದ ಮಾತುಗಳನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದರು. ಸತ್ಯದು ಇಲ್ಲಂತಲ್ಲ. ಆದ್ರೆ ಇಂದಿನ ಆಧುನಿಕ ಬ ಪರಿಸ್ಥಿತಿಯಲ್ಲಿ ಹೇಗದತ್ತಂದ್ರೆ, ಒಂದೊಂದು ಪ್ರಸಂಗದೊಳಗೆ ನಾವು ಯಾವ ರೀತಿ ತಿದ್ದಬೇಕು ಅನ್ನೋದು ನಾವು ತಿಳ್ಕೊಬೇಕಾಗ್ಯದ. ಒಮ್ಮೊಮ್ಮೆ ತಿದ್ದಕ್ಕೆ ಹೋಗಿ ವಿರೋಧ ಆಗಿಬಿಡ್ತಾವೆ. ಸಹಜ ಹೇಳ್ತಿರ್ತೇವೆ, ಬಟ್ ಆ ತಿದ್ದುವಂಥ ವಿಚಾರ ನೋಡ್ಕೋಬೇಕು ನಾವು. ನಾವು ಸಮಾಜದೊಳಗೆ ಒಮ್ಮೊಮ್ಮೆ ಏನು ಮಾಡಿಬಿಟ್ಟೇವಿ, ಬರೇ ಮಹೇಶ್ವರದ ತತ್ವಗಳನ್ನು ವಚನಗಳನ್ನು ತೆಗೆದುಕೊಂಡು ಹೇಳಿಬಿಡುದು. ಆರು ಮುನಿದು ನಮ್ಮನ್ನೇನು ಮಾಡುವರು, ಊರು ಮುನಿದು ನಮ್ಮನ್ನೆಂತು ಮಾಡುವರು, ನಮ್ಮ ಕುನ್ನಿಗೆ ಕೂಸು ಕೊಡುವುದು ಬೇಡ, ನಮ್ಮ ನಾಯಿಗೆ ತಳಗಿಕ್ಕುವುದು ಬೇಡ, ಇಂಥ ವಚನಗಳು ಇರಲಿಲ್ಲ ಅಂದ್ರೆ ಲೋಕದ ಡೊಂಕು ನೀವೇ ಕಿತ್ತಿದ್ದೀವಿರಿ, ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖ ಕೇಳುವವರು ಮೆಚ್ಚ ನಮ್ಮ ಕೂಡಲ ಸಂಗಮದೇವ. ಇಂಥವೆಲ್ಲ ವಚನಗಳನ್ನು, ಪ್ರಾಸಂಗಿಕ ವಚನಗಳನ್ನು ತೆಗೆದುಕೊಂಡು ನಾವೇನಾದರೂ ಓರೆಕೋರೆಗಳನ್ನು ತಿದ್ದಲಿಕ್ಕೆ ಹೋದ್ರೆ ಒಮ್ಮೊಮ್ಮೆ ವಿಫಲ ಆಗಿಬಿಡ್ತೇವೆ. ಆದ್ರೆ ಅವರಂದ ಮಾತು ಒಂದು ಸತ್ಯ, ನಮ್ಮ ಅಂತರಂಗವನ್ನು ನಾವು ನೋಡಿಕೊಂಡು ನಮ್ಮನ್ನು ನಾವು ಮೊದಲು ಬದಲಾವಣೆ ಮಾಡಿಕೊಂಡು ಸಮಾಜವನ್ನು ಬದಲು ಮಾಡ್ಕೋಬೇಕು. ಆದ್ರೆ ಒಂದು ವಚನ ಒಂದು ಇಟ್ಟು ಹೋದ್ರೆ ಅವ್ರು ಏನಿಟ್ರು, ನೀರು ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತುವರಯ್ಯ. ಬಸವಾದಿ ಶರಣರಿಗೆ ಸಮಾಜದ ಕಳಕಳಿನೂ ಎಷ್ಟಿತ್ತು. ಭಾಳಷ್ಟು ಮಂದಿ ಹೇಳ್ತಾರ, ಏ ಇಲ್ಲ ನಿಮ್ಮ ಶರಣರಿಗೆ ಭಾಷೆ, ನೆಲ, ಜಲ ಇವೆಲ್ಲ ಇದು ಇದು ಭಾಳ ಮಂದಿ ಗೊತ್ತಿಲ್ಲಾರ್ದವ್ರು ನೋಡ್ರಿ ಹಿಂಗೆ ಅಂತಿರ್ತಾರೆ, ನಿಮಗೂ ಅಂದಿರ್ಬೇಕು ಯಾರ್ಯಾರೇ. ಇದ್ರ ಬಗ್ಗೆ ಏನು ಅವ್ರು ಇದು ಇಲ್ಲ, ಬರೇ ತತ್ವ ಹೇಳ್ಯಾರ ಹಂಗ ಹಿಂಗಂತ ಅಲ್ರಿ. ಇಲ್ಲಿ ಎಷ್ಟು ವೈಜ್ಞಾನಿಕ ಅರ್ಥ ನೋಡ್ರಿ. ಇದನ್ನ ವಚನ ತೊಗೊಂಡು ಭಾಳ ಮಂದಿ ಇದನ್ನ ಟೀಕೆ ಮಾಡೋರು ಅದಾರ. ಹೇ ಇಟ್ಟು ಹೇಳ್ತೀರಿ ಮತ್ತೆ ನೀವು ಅಲ್ಲಿ ಹೋಗಿ ಮುಳುಗಿ ಬಂದಿರಲ್ಲ. ಮುಣಗೋರಿಗೆ ಮುಣಗಬೇಡ್ರಿ ಅನ್ನೋದಿಲ್ಲ ನಾನು. ಮುಣಗೋರಿಗೆ ಒಂದು ಗೊತ್ತಿರ್ಬೇಕಷ್ಟೇ, ಮುಣಗಬಾರ್ದು ಅಂತಲ್ಲ. ಜಗತ್ತು ಸುತ್ತಬೇಕು, ಕೋಶ ಓದಬೇಕು. ಯಾರು ಎಲ್ಲಿ ಹೋಗಬಾರ್ದು ಅಂತ ನಾ ಹೇಳಂಗಿಲ್ಲ, ಎಲ್ಲಿ ಹೋಗ್ತೀನಿ ಅನ್ನೋದು ನನಗೆ ಗೊತ್ತಿರ್ಬೇಕಷ್ಟೇ. ನಾನು ಹೊಂಟ ಹೊಂಟಿರ್ತಕ್ಕಂಥ ದಾರಿ ಸರಿ ಅದನೋ ತಪ್ಪದನೋ. ಇಲ್ಲಿ ಬಸವಾದಿ ಶರಣರ ದೃಷ್ಟಿಕೋನದೊಳಗೆ ಈ ವಚನದ ತಾತ್ಪರ್ಯ ಏನಂತಂದ್ರ, ನೀರ ಕಂಡಲ್ಲಿ ಮುಳುಗುವರಯ್ಯ. ಹಾಗಾದ್ರೆ ಮುಳುಗಬಾರ್ದೇನ್ರಿ? ಮುಳುಗಬೇಕು. ಆದ್ರೆ ಯಾತಕ್ಕಾಗಿ ಮುಳುಗಬೇಕಂದ್ರ, ಮೈ ಏನಾದ್ರೂ ಹೊಲಸಾಗಿತ್ತಂದ್ರೆ ಮುಳುಗಬೇಕು ಹೊರತಾಗಿ ನಾನು ಆ ವೈದಿಕ ಸಂಪ್ರದಾಯ ಅಂತ ಏನು ಹೇಳಿದ್ರಲ್ಲ, ಕೆಲವೊಂದು ಸಂಪ್ರದಾಯಸ್ಥರಾಗಲಿ, ಇವು ಜ್ಯೋತಿಷಾಸ್ತ್ರಗಳಾಗಲಿ, ಏನಾರು ಹೇಳಿ ಇಂಥಲ್ಲಿ ಹೋಗಿ ನೀವು ಮುಳುಗಿದ್ರೆ ನಿಮ್ಮ ಪಾಪ ಪರಿಹಾರ ಆಗ್ತದಂದ್ರೆ ಆಗ್ತದನು ಆಗದ.
ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಆ ಪಾವನ ಗಂಗೆಯ ಮುಳುಗಿದರೆ ಏನಾಗುವುದು? ಚಂದ್ರ ಗಂಗೆಯ ತಡಿಯಲ್ಲಿದ್ದರೂ ಕಳಂಕ ಬಿಡದಾಯಿತ್ತು. ಅದು ಕಾರಣ ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹಾಗಾದ್ರೆ ಇಲ್ಲಿ ಯಾರು ಪಾವನರು? ಗಂಗೆ ಪಾವನ ಆಯ್ತೋ? ಏನು ನೀತಿ ನಿಯಮಗಳು ಪಾವನ ಆದವು? ಗಂಗಾ ಹೆಂಗ್ ಪಾವನ ಆಗ್ತದ? ಗಂಗಾ ಪಾವನ ಆಗಿತ್ತಂದ್ರ ಆ ಚಂದ್ರಮನ ಕಳಾಹೀನಾಗಂತ ತಿಳ್ಕೊಂಡು ಅವ್ರ ಗುರುವಿನ ಶಾಪ ಯಾಕೆ ವಿಮೋಚನೆ ಆಗ್ಲಿಲ್ಲ? ಸಾಕ್ಷಾತ್ ಶಿವನ ಜಡೆಯಲ್ಲಿ ಇರ್ತಕ್ಕಂಥ ಗಂಗಾ, ಅದ್ರ ಪಕ್ಕದಲ್ಲೇ ಕುಳಿತಿರ್ತಕ್ಕಂಥ ಚಂದ್ರ ಹದಿನೈದು ದಿವ್ಸ ನೀ ಕಳಾಹೀನ ಆಗೋಂದ್ಲು. ಗುರುವಿನ ಮೋ ಹೆಂಡತಿಯನ್ನು ಮೋಹಿಸಿದ್ದ. ಶಾಪ ಕೊಟ್ರು ಗುರುಗಳು, ನೀ ಹದಿನೈದು ದಿವ್ಸ ಕಳಾಹೀನ ಆಗಿ ಹೋಗತ್ತೇಳಿ. ಹದಿನೈದು ದಿವ್ಸ ಅಗದಿ ಜಗ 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 ಬಳಗ್ತಾನೆ, ಹದಿನೈದು ದಿವ್ಸ ಪೂರಾ ಡಿಮ್ ಆಗ್ತಾನೆ. ಗೊತ್ತದಲ್ಲ, ಇದು ವೈಜ್ಞಾನಿಕ ಸತ್ಯ. ಮತ್ ಹಾಗಾದ್ರೆ ಆ ಚಂದ್ರಮ ಆ ಗಂಗಾ ನದಿ ಮುಳುಗಿದ್ರೆ ಯಾಕೆ ಪಾಪ ಅವನ ಪರಿವಾರ ಆಗ್ಲಿಲ್ಲ? ಆಗೋದಿಲ್ಲ. ಸಿದ್ದರಾಮ ಶಿವಗಳು ಸಾ ಅಗದಿ ಹೇಗೆ ಹೇಳ್ತಾರೆ ನೋಡ್ರಿ, ಕಡಾಕ್ ಖಂಡಿತ. ಅದು ಕಾರಣ ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನಲ್ಲಿ. ಗಂಗಾ ಪಾವನ ಅಲ್ಲಪ್ಪ, ನಿನ್ನ ನೀತಿ ನಿಯಮಗಳು ಪಾವನ ಆಗಿದ್ದಂದ್ರೆ ನಿನ್ನ ಪಾವನ. ಈಗ ನಾವು ಇಲ್ಲಿ ಕೂತ್ಕೊಂಡೇ ಶಿವಯೋಗಗಳನ್ನ ಮಾಡಿದ್ ನೋಡ್ರಿ, ಮತ್ತೆ ಬೇರೆ ಕಡೆ ಮೊನ್ನೆ ಒಬ್ರು ವ್ಯಕ್ತಪಡಿಸಿದ್ರು, ನಾವು ಮನ್ಯಾಗ ಕೂತ್ ಮಾಡಿದಾಗ ಇಟ್ಟು ಆನಂದ ಆಗೋದಿಲ್ರಿ, ಇಲ್ಲಿ ಅಷ್ಟು ಆನಂದ ಆಗೋದಿಲ್ಲ ಅಂತಾರಲ್ಲ, ಯಾಕ? ಇಲ್ಲಿ ನೋಡ್ರಿ, ಏನಂದ್ರೆ ಇದು ಒಂದು ಪವಿತ್ರ ಸ್ಥಾನದ. ಇದು ಎಂದು ಎಂದು ಈ ಜನ್ಮ ತಾಳ್ಯದ ಈ ಮಠ ಅಂದಿನಿಂದ ಏನಾಗ್ಯದ ಇಲ್ಲಿ ಅಂತಂದ್ರ ಶಿವನಾಮ ಸ್ಮರಣೆ ಉಚ್ಚಾರಣೆ ಆಗ್ಯಾವು. ಇಲ್ಲಿ ಪಾಸಿಟಿವ್ ಎನರ್ಜಿನೇ ಐತಿ, ಮತ್ತೊಂದೇನೂ ಇಲ್ಲ. ಅದಕ್ಕೆ ಇಲ್ಲೊಂದು ಮೆರಗು ಬರ್ತದ, ಇಲ್ಲೊಂದು ಶಕ್ತಿ ಇರ್ತದ, ಇಲ್ಲೊಂದು ಭಾವನಾ ಬರ್ತದ, ಇಲ್ಲೊಂದು ನಮಗೆ ಏನಾಗ್ತದ ಅಂತಂದ್ರ ಆ ಭಾವದಿಂದ ನಾವು ಮಾಡ್ಕೊಂಡಾಗ ಆನಂದ ಆಗ್ತದೆ. ಮತ್ತು ಇನ್ನೊಂದು, ಇವತ್ತು ನಾನು ನಿಮಗೆ ಇನ್ನೊಂದು ಖುಷಿಯಿಂದ ಹೇಳ್ಬೇಕಂದ್ರ, ಈಗೇನು ನಾವು ಶಿವಪೂಜೆ ಮಾಡ್ತೇವಲ್ಲ, ಈ ಶಿವಯೋಗದ ಕಾರ್ಯಕ್ರಮ ಬಹಳ ಆನಂದದ ಅದು. ಅಷ್ಟೇ ವ್ಯವಸ್ಥಿತವಾಗಿ ಅದು ಇದು ಬೆಕ್ಕದಲ್ಲಿ ಹೋಗಿ ನೋಡ್ರಿ ನೀವು, ಇಷ್ಟು ವ್ಯವಸ್ಥಿತವಾಗಿ ಇಷ್ಟು ಪರಮಾನಂದ ಆಗ್ತಕ್ಕಂಥ ವ್ಯವಸ್ಥೆ ನಾನು ಕಂಡಿಲ್ಲ. ಮತ್ತೆ ನಿಮಗೆ ಹೇಗಾಗ್ಯದ ಅದು ನಿಮಗೆ ಗೊತ್ತಾ? ಅದಕ್ಕೆ ನಾವು ಏನಾಗಬೇಕಾಗ್ಯದ ಅಂದ್ರೆ ವಚನದ ಮೂಲಗಳನ್ನು ತಿಳ್ಕೊಬೇಕು. ವಚನ ತಗೊಂಡು ಟೀಕೆ ಮಾಡೋದಲ್ಲ ನಾವು, ಗೊತ್ತಿರ್ಲಿ ಬಂಧುಗಳೇ, ನಾವು ವಚನ ತಗೊಂಡು ಯಾರನ್ನು ಟೀಕಾ ಮಾಡಕ್ ಹೋಗ್ಬಾರ್ದು. ನನ್ನನ್ನು ನಾನು, ಯಾಕಂದ್ರೆ ಮಹೇಶ್ವರ ತತ್ವ ಅಂದ್ರೆ ಟೀಕೆ ಅಂತಲ್ಲ, ನನ್ನನ್ನು ಟೀಕಿಸ್ಕೊಳ್ಳೋದು. ನಾನು ಮನಸ್ಸಿಗೆ ಹೇಳ್ಬೇಕು, ಲೋಕದ ಡೊಂಕು ನೀನೇಕೆ ತಿದ್ದುವಿ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ತನುವ ಸಂತ. ನಮ್ಮ ಮನಸ್ಸಿಗೆ ಹೇಳ್ಬೇಕದನ್ನ. ನಮ್ಮ ಮನಸ್ಸಿಗೆ ಏನ್ ಹೇಳ್ಬೇಕು, ಲೋಕದ ಡೊಂಕು ತಿದ್ಕೋಬೇಡಪ್ಪ, ಇನ್ನೂ ನಿನ್ನ ಡೊಂಕು ಭಾಳ ಅದ, ನಿನ್ನನ್ನು ನೀ ತಿದ್ಕೋ, ನಿನ್ನ ನೀ ತಿದ್ಕೊಂಡೆ ಅಂದ್ರೆ ನಿನ್ನ ನೋಡಿ ಮತ್ತೊಬ್ರು ತಿದ್ಕೋತಾರ. ಈಗ ನಾವು ಎಷ್ಟೋ ಇಲ್ಲಿ ಬರ್ತೇವೆ, ಬಂದ ಕೂಡಲೇ ನಮಸ್ಕಾರ ಮಾಡ್ತೀವಿ, ಏನೋ ಮಾಡ್ತೀವಿ, ಆ ಪ ಒಂಥರ ಶಾಂತ ಅನಿಸ್ತದೆ. ಏನಾಯ್ತ್ರಪ್ಪ ನಿಮ್ಗೆ, ಯಾರು ಏನು ಹೇಳಿದ್ರು, ಯಾರು ಏನೇ ಹೇಳೇ ಇಲ್ಲಲ್ಲ, ಆದ್ರೆ ಎಲ್ಲಿ ಶಾಂತಿ ದೊರೀತಿದು?
ನಮ್ಮ ಭಾವ, ನಮ್ಮ ಅಂತರಂಗದಲ್ಲಿ, ನಮ್ಮ ಮನಸ್ಸಿನೊಳಗೆ ಅಂದ ಅನಿಸ್ತು, ಇಲ್ಲಿ ಹೋದ್ರೆ ಶಾಂತಿ ಸಿಗ್ತದೆ, ಇಲ್ಲಿ ಹೋದ್ರೆ ಸಮಾಧಾನ ಸಿಗ್ತದೆ, ಇಲ್ಲಿ ಎರಡು ಮಾತುಗಳನ್ನು ಕೇಳಿದ್ರೆ ನಮಗೆ ಸ್ವಲ್ಪ ಏನೋ ಮಾರ್ಗದರ್ಶನ ಗೊತ್ತಾಗ್ತದೆ, ಈಗ ನಡಿಬೇಕನ್ನೋ ತಿಳಿತದೆ, ಆಚಾರ ವಿಚಾರಗಳು ಗೊತ್ತಾಗ್ತಾವ ಅನ್ನುವಂಥ ಭಾವ ನಮ್ಮಲ್ಲಿ. ಅದಕ್ಕೆ ಮಹೇಶ್ವರ ವಚನಗಳಾಗಲಿ ಅಥವಾ ಗಣಾಚಾರ ತತ್ವ ಅಂತ ಏನಂತಿರಲ್ಲ, ನಮ್ಮ ಮನಸ್ಸಿಗೆ ನಾವು ಬೈಕೋಬೇಕೇ ಹೊರತಾಗಿ ಮತ್ತೊಬ್ರು ಬೈದ ಬೈಬಾರ್ದಂತೂ ಅಂತ ಏನಂತೀರೇನೋ ಇಲ್ಲ, ಬೈಬೇಕು. ಹೇಗೆ ಬೈಬೇಕು? ಆ ವ್ಯವಸ್ಥೆ ನೋಡ್ಕೋಬೇಕು. ನನ್ನ ಮಗ ದಾರಿ ತಪ್ತಿದ್ನಂದ್ರ ಅಥವಾ ನನ್ನ ಮನೆಯೊಳಗೆ ವ್ಯವಸ್ಥೆ ಕೆಡ್ತಿತ್ತಂದ್ರೆ ಸ್ವಲ್ಪ ಸೂಕ್ಷ್ಮ ಪ್ರಯತ್ನ. ಒಮ್ಮಲಿಗೆ ರೋಷ ಹೇಳ್ದೇವು ಅಂದ್ರು ಅದು ವಿರೋಧ ಆಗ್ತದ. ಇದು ನಾನೇ ಕಂಡುಕೊಂಡಿರ್ತಕ್ಕಂಥದ್ದು ಹೇಳತ್ತೆ ನಾನು. ಒಮ್ಮಲಿಗೆ ನಾವು ಸಿಟ್ಟಿಗೇರಿ ಏನ್ರಿ ಹೇಳಕ್ ಹೋರಿ, ಅವ ಹಂಗೆ ಹೇಳ್ತಾನೆ ತಗೋ, ಯಾವಾಗ ಇವತ್ತು ಹಚ್ಕೊಂಡು ನಾಳಿಂದ ಹಚ್ಕೋಬೇಡಿ, ಏನಾಕದ ಅಲ್ಲಿ ನೋಡೋಣ ತಗೋ, ಏನು ಮಾಡೋರು ನೀವು? ಅದನ್ನು ನಾವು ಯಾವ ರೀತಿ ಹೇಳ್ಬೇಕಾಗ್ಯದ ಆ ರೀತಿ ಹೇಳ್ಬೇಕು. ಇಲ್ಲ ನಾವೆಲ್ಲರೂ ತಿಳ್ಕೊಳ್ಳೋದು ಇದು ವಿಷಯ. ಯಾಕಂದ್ರೆ ನಾನು ಹಿಂಗೆ ಮಾಡಕ್ಕೆ ಹೋಗಿ ಎಷ್ಟೋ ಕಡೆ ನಾ ಕೆಲವೊಂದು ಸ್ನೇಹಿತರು ದೂರ ಆಗ್ಬಿಡ್ತಾರ. ಏ ಬಿಡ, ಅವ ಏನು ಅದನ್ನೇ ಹೇಳ್ತಾನೆ, ಒಳ್ಳೆ ಮೊಳೆ ಅದು ವಚನತ್ತ, ಅದು ಬಸವಣ್ಣತ್ತ, ಅದು ಲಿಂಗತ್ತ, ಅದು ರುದ್ರಾಕ್ಷತ್ತ, ಏನಾಗೋದು ಏನು ಬಿಟ್ಟು ಏನು ಮಾಡ್ಬೇಕಾಗ್ಯದ ಅನ್ನೋದೊಂದು ಒಂದೇ ಒಂದು ವಿಷಯ ಹೇಳ್ಬೇಕಂತಂದ್ರ, ಮನುಷ್ಯನಿಗೆ ಎಲ್ಲರಿಗೂ ಶಾಂತಿ ಬೇಕಾಗ್ಯದ, ಸಮಾಧಾನ ಬೇಕಾಗ್ಯದ, ಪ್ರತಿಯೊಬ್ಬರಿಗೂ ಇದು ರೋಗದ. ಆದ್ರೆ ಇದರ ಮಹತ್ವವನ್ನು ತಿಳಿಸೋ ಕೆಲಸನ ಮಾಡ್ಬೇಕಾಗ್ಯದ ಅಷ್ಟೇ. ರುದ್ರಾಕ್ಷಿಯಿಂದ ಏನು ಮಹತ್ವ ಅದಪ್ಪ, ವಿಭೂತಿಯಿಂದ ಏನು ಮಹತ್ವ ಅದ, ಪೂಜೆಯಿಂದ ಏನು ಮಹತ್ವ ಅದ, ಸುಮ್ಮನೆ ಅವ್ರಿಗೆ ಮಾಡ್ಕೋತ ಹೇಳ್ಬಾರ್ದು. ಸುಮ್ಮನೆ ಸಮಯ ಸಿಕ್ಕಾಗ ಯಾರಾದ್ರೂ ಹೊಸಬರು ಸಿಕ್ಕರಂದ್ರ ಇದನ್ನು ವ್ಯವಸ್ಥಿತವಾಗಿ ತಿಳಿಸುವಂತ ವ್ಯವಸ್ಥೆ ಮಾಡಿ ನಿಮಗೂ ತಿಳ್ಕೊಂಡಂಗ ಆಗತ್ತಾ, ಈ ತತ್ವವನ್ನು ಪ್ರಸಾರ ಮಾಡ್ದಂಗ ಆಗತ್ತ. ಈ ನಿಟ್ಟಿನಲ್ಲಿ ನಮ್ಮ ಬದುಕು ಸಾಗಬೇಕಾಗ್ಯದ. ಅದಕ್ಕೆ ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ. ಇಲ್ಲಿ ಹೋಗಿ ಏನ್ ಮಾಡಿದ್ರು ಮುಂದೆ ಒಂದ್ ಕಡೆ ಬೈತಾರ. ಆ ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮದೇವ. ಇಲ್ಲಿ ದೃಷ್ಟಿಕೋನ ಬಹಳ ಸೂಕ್ಷ್ಮ, ಅದು ತಿಳ್ಕೊಬೇಕಾಗ್ಯದ ನಾವು. ಹಾಗಾದ್ರ ಮತ್ತೆ ನೀರು ಬತ್ತದ, ಈ ಮಣ ಮರ ಒಣಗ್ತದ ಅಂತ ನೀವೇನ್ ಮಾಡ್ತೀರೋ ಮರ ತಂದನ ಬಸವಣ್ಣ. ಸತ್ಯ ವಸ್ತು ಅದು ಅಷ್ಟೇ ಅಲ್ಲ, ನಿರಾಕಾರ ವಸ್ತು ಅದು ಅಷ್ಟೇ ಅಲ್ಲ, ಏನು ಈ ಪರಾತ್ಪರ ವಸ್ತು ಅಂತಕ್ಕಂಥದ್ದು ಏನು ನಿಮ್ಮ ಲಿಂಗದ ಮೂಲ ಕಳೆ ಏನೈತಿಲ್ಲ ಅದು ಅಷ್ಟೇ ಅಲ್ಲ. ನೀವು ಅದು ಅಷ್ಟೇ ತಿಳ್ಕೊಂಡು ಆ ನೀರನ್ನೇ ನಮಸ್ಕಾರ ಮಾಡಿ, ನೀರನ್ನೇ ಪೂಜೆ ಮಾಡಿ, ಗಂಗಾ ಅಂತ ಹೇಳಿ ನೀವು ಅಲ್ಲೇ ಮುಣುಕೋತ ಕೂತ್ರ ಮುಂದೆ ನಿಮ್ಗೆ ಸತ್ಯ ವಸ್ತು ದೊರಕುದು ಹೆಂಗ? ಈ ಒಣಗು ಮರ ನಂಬ್ಕೊಂಡವ್ರು ಇದ್ರಂದ್ರೆ ನಿಮ್ಗೆ ಸತ್ಯ ವಸ್ತು ದೊರಕುದು ಹೆಂಗ? ಇವು ಅಲ್ಲಪ್ಪ, ಇವರನ್ನು ಸಂರಕ್ಷಣೆ ಮಾಡ್ರಿ, ನೀವು ಜಲ ಶುಚಿಯಾಗಿಡ್ರಿ. ನೀ ಮುಣಗುದ್ ನೋಡಿ ಇನ್ನೊಬ್ಬ ಮುಣುಗದ, ಇನ್ನೊಬ್ಬ ಮುಣುಗುದ್ ನೋಡಿ ಅವ ಮುಣುಗುದ್ ಮಾಡಿ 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 ಅದನ್ನ ಏನ್ ಮಾಡಿಟ್ರಿ? ಹಾಗಾದ್ರೆ ನಮ್ಮ ಶರಣರ ದೃಷ್ಟಿಕೋನ ಸಮಾಜವನ್ನು ತಿದ್ದುದಿರ್ಲಿಲ್ಲ, ನೀರು ಕಾಳಜಿ ಮಾಡೋದಿದ್ದಿದ್ದಿಲ್ಲ, ಗಿಡಗಳನ್ನು ಕಾಳಜಿ ಮಾಡೋದಿರಲಿಲ್ಲ, ವನ್ಯ ಸಂಪತ್ತನ್ನ ಕಾಳಜಿ ಮಾಡೋದಿದ್ದಿಲ್ಲ ನಮ್ಮ ಶರಣರದು. ನೀವು ಎಲ್ಲಾರು ಕೂಡಿ ಕೇಸಿನ ಏನ್ ಮಾಡಿಟ್ರಿ?
ನಾವು ಏನ್ ಮಾಡ್ಬೇಕಾಗ್ಯದ? ಸಂರಕ್ಷಣೆ ಮಾಡ್ರಿ, ಗಿಡಗಳನ್ನು ಸಂರಕ್ಷಣೆ ಮಾಡ್ರಿ. ಅದನ್ನ ಬರೇ ಸುತ್ತುದು ಕಲ್ತ್ರಿ, ಅದಕ್ಕೊಂದ್ ಹರಿ ನೀರ್ ಹಾಕೋದು ಗೊತ್ತಾಗಲಿಲ್ಲಲ್ಲ ನಿಮಗ. ಒಂದ್ಸರಿ ನೀರ್ ಯಾರು ಹಾಕಿರಪ್ಪ ನೋಡೋನು. ಆ ದಾರ ತಗೋತೀರಿ, ಸುತ್ತೀರಿ, ಅರ್ಬಿ ತಗೋರಿ, ಸುತ್ತೀರಿ. ಅದೇ ನಮ್ಮ ತಾಯಿ ನಮ್ಮ ಮನೆಯೊಳಗ ಬಟ್ಟಿಲ್ಲ, ಆದ್ರೆ ಚಲೋ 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 ಮಿನ್ನ ಮಿನ್ನ ಸೀರೆ ಒಯ್ದು ಆ ಗಿಡಕ್ಕೆ ಸುತ್ತಿ. ಈ ದೃಷ್ಟಿಕೋನ ತಿಳ್ಕೊಬೇಕಾಗ್ಯದ. ಏನೂ ಅರಿಯದ ವಸ್ತು ಗಿಡ, ಅದಕ್ಕೆ ಏನು ಸುತ್ತಿದ್ರಿ ಏನು ಅರಿತದ, ಸುತ್ತದೇ ಇದ್ರೆ ಏನು ಅರಿತದ, ಏನೂ ಅರಿಯದಿಲ್ರಿ. ಅದನ್ನು ನೀವು ಪೂಜೆ ಮಾಡ್ಬೇಕು. ಹೇಗೆ ಪೂಜೆ ಮಾಡ್ಬೇಕಂದ್ರ ಒಣಗಬಾರ್ದನ್ನುವಂಥ ಭಾವ ಇಟ್ಕೊಂಡು ನೀರನ್ನು ಹಾಕಿ ಅದಕ್ಕೊಂದು ಏನಾದರೂ ಬೇಲಿ ಕಟ್ಟಿ ಯಾರೂ ಮಕ್ಕಳು ಅದನ್ನ ಏನೂ ಮಾಡ್ಲಾರ್ದಂಗೆ, ಯಾರೂ ಇದು ಮಾಡ್ಲಾರ್ದಂಗೆ ಏನು ರಕ್ಷಣೆ ಮಾಡಿ, that is called ಪೂಜೆ. ಇಲ್ಲಾಂದ್ರೆ ಅದು ಪೂಜೆ ಅಲ್ಲ. ಅದು ಒಣಗುತ್ತದ, ಅದನ್ನ ಹಾಗೆ ಸುತ್ತೇ ಸುತ್ತಿದಿ ಸುತ್ತೇ ಸುತ್ತಿದಿ. ನಿನ್ನ ನೋಡಿ ಹತ್ತು ಮಂದಿ ಸುತ್ತಿದ್ರು, ಅವಂಗ ಅದು ಬೇಷ್ ಆದಂಗೆ ಕಾಣ್ತ. ಏನೋ ನಿನ್ನ ಪುಣ್ಯ ಇತ್ತು, ನಿನ್ ಒಂದರ ಬೇಷ್ ಆಯ್ತು, ಮರ ಸುತ್ತಿದ್ರೆ ಬೇಷ್ ಆಕ್ಕದನು. ಬರ ಅಲ್ಲಿ ಡುಬಕನ್ನು ಮುಳುಗಿದ್ರೆ ಬೇಷ್ ಆಕ್ಕದನು, ಬೇಷಾಗಿಲ್ಲ. ನೀನೇನೋ ಹಿಂದೆ ಪುಣ್ಯ ಮಾಡಿ ಅಂತ ಬೇಷಾಗ್ಯದ. ನೀ ಮುಳುಗಿ ಅಂತೇಳಿ ಇನ್ನೊಬ್ರು ಮುಳುಗಿಸಿ ಬಂದೆಲ್ಲ, ಅದು ಪಾಪ ಕಳಂಕ ನಿನಗೆ ಹತ್ತು ನೋಡು. ನೀ ಸುತ್ತಿ ಅಂತ ಇನ್ನೊಬ್ರು ಸುತ್ತಿದೆಲ್ಲ, ಅದು ಕಳಂಕ ಹತ್ತು ನಿನಗೆ. ಇದನ್ನು ತಿಳ್ಕೊಬೇಕಾಗ್ಯದ ಮೂಲ. ನಾವು ವನ್ಯ ಸಂಪತ್ತವನ್ನು ನಾವು ಸಂರಕ್ಷಣೆ ಮಾಡ್ಬೇಕು, ಅದನ್ನು ಆರಾಧನೆ ಮಾಡ್ಬೇಕು. ಪೂಜೆ ಅಂದ್ರೆ ಏನು? ಸಂರಕ್ಷಣೆ ಮಾಡೋದೊಂದು ಪೂಜೆ, ಸುಸು ಸುರಕ್ಷಿತವಾಗಿಡೋದೊಂದು ಪೂಜೆ, ಸುಶಿಕ್ಷಿತರನ್ನಾಗಿ ಮಾಡೋದೊಂದು ಪೂಜೆ, ಸಮಾಜವನ್ನು ಸರಿದಾರಿಗೆ ಒಂದು ತರುವುದೊಂದು ಪೂಜೆ. ಇವೆಲ್ಲ ಪೂಜೆಗಳಿವು. ಇದು ನಿಜವಾದ ಕಾಯಕ. ಯಾಕಂದ್ರೆ ಅಲ್ಲಿ ಫಲಾಪೇಕ್ಷೆ ಏನೂ ಇಲ್ಲಲ್ಲ. ನಮ್ಗೆ ಯಾರು ಕಿರೀಟ ಕೊಡ್ತಾರಿಲ್ಲ, ಏನಿಲ್ಲ. ನಿಮ್ಗೆ ಯಾರು ಏನು ಒಂದು ಚರಿಗೆ ನೀರು ಹಾಕಿದ್ರೆ ಯಾರು ಕೇಳ್ತಾರ, ಯಾರು ರಾಷ್ಟ್ರಪತಿ ಏನು ಅಂತಾರಿಲ್ಲ, ಅದು ರಾಜ್ಯೋತ್ಸವ ಪ್ರಶಸ್ತಿ ಇವೆಲ್ಲ ಏನು ಸಿಗಂಗಿಲ್ಲ. ಇಂಥದ್ದು ಮಾಡ್ಬೇಕು. ಇದು ಪೂಜೆ, ಇದು ಕಾಯಕ. ಅದಕ್ಕೆ ನಮ್ಮ ನಿಜವಾಗಿ ವಚನಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಏನಂತಲ್ಲ ಇದನ್ನ ಅರ್ಥ ಮೂಲ ಏನು ಹೇಳಿದ್ರಪ್ಪ, ಎದಕ್ಕಾಗಿ ಹೇಳಿದ್ರಿ ಶರಣರು? ನೋಡಪ್ಪ, ಆ ಜಲ ಇವತ್ತಿಲ್ಲ ಬತ್ತು ಮಾತ. ಮತ್ತೆ ಹಾಗಾದ್ರೆ ನೀನು ದೇವ್ರ ಪೂಜೆ ಮಾಡ್ತೀಯಲ್ಲ, ದೇವ್ರ ಅನ್ನೋದು ಎಂದರೆ ಬತ್ತದನು? ಬತ್ತಿದ್ರೆ ನೀ ಇರ್ತೀಯನು? ಬತ್ತಿದ್ರೆ ನಾ ಇರಕ್ ಸಾಧ್ಯದ? ಬೇಡ, ಒಣಗಿದ್ರೆ ನಾ ಇರಕ್ ಸಾಧ್ಯದ? ಬತ್ತುದಲ್ಲ, ಅದು ಒಣಗುದಲ್ಲ ವಸ್ತು. ಎಂದಿಗಾದ್ರೂ ಈ ಜಗತ್ತಿನಲ್ಲಿ ಸಕಲ ಚರಾಚರ ವಸ್ತುಗಳಿಗೆ ಆಶ್ರಯವನ್ನು ಇತ್ತಿರ್ತಕ್ಕಂಥ ಆ ಪರಾತ್ಪರ ವಸ್ತು ಏನದ, ಅದು ಭಗವಂತ. ಆ ಸಸ್ತು ವಸ್ತುವಿನ ನೆಲಕಲೆಗಳನ್ನು ತಿಳ್ಕೊಳ್ಳೋಕೆ ಲಿಂಗ ಹಿಡ್ಕೊಂಡೇವಿ. ಆ ಲಿಂಗದ ಆಶ್ರಯ ಹಿಡಿದು ಜಂಗಮ ತತ್ವ ತಿಳ್ಕೊಬೇಕಾಗ್ಯದ ನಾನು. ಅವಾಗ ನಮಗೇನಾಗ್ತದ, ಈ ವಚನದ ತಾತ್ಪರ್ಯ ನಿಜವಾಗಿ ನಾನು ಅನುಸರಿಸಿದಂಗೆ ಆಗ್ತದೆ. ಅದನ್ನು ಸಂರಕ್ಷಣೆ ಮಾಡಬೇಕು, ಅದನ್ನು ನಾನು ಆರಾಧನೆ ಮಾಡಬೇಕು, ಅದರಂತೆ ನಾನು ನಡಿಬೇಕು. ಅದಕ್ಕೆ ಆ ಬತ್ತುವ ಜಲ ಒಣಗುವ ಮರ ದೇವರಲ್ಲಪ್ಪ, ಅವು ಏನದ ನಿನಗಾಗಿ ನಿನ್ನ ಅನುಕೂಲಕ್ಕಾಗಿ ಅದ, ಅದನ್ನು ರಕ್ಷಣೆ ಮಾಡು. ಯಾಕಂದ್ರೆ ಅದು ಚಲೋ ಆಕ್ಸಿಜನ್ ಕೊಡ್ತದ, ಅದು ಚಲೋ ನೆರಳು ಕೊಡ್ತದ, ಚಲೋ ವಾತಾವರಣ ಸೃಷ್ಟಿ ಮಾಡ್ತದ, ಮಳೆಯನ್ನು ಕರೀತದ. ವನ್ಯ ಸಂಪತ್ತನ್ನು ರಕ್ಷಣೆ ಮಾಡ್ಬೇಕಲ್ಲ ನಾವು. ಇವತ್ತು ಯಾಕೆ ಮಳೆ ಆಗೋಲ್ಲು, ಬೆಳೆ ಆಗೋಲ್ಲು, ಬರೀ ಹೇಳೋದು ನಡೀತು. ನಾವೇನು ಮಾಡೇವ್ರಿ? ಆ ಮಳಿ ಕರಿ ನಿಟ್ಟಿನೊಳಗೆ ಪ್ರಯತ್ನ ಏನದ? ಈ ಸರಿ ಬಿಸಿಲು ಭಾಳ ಆಯ್ತು ರೀ, ಬಿಸಿಲು ಭಾಳ ಹೌದು ಭಾಳ ಆಯ್ತು, ಏನಾಯ್ತು, ಯಾಕಾಯ್ತು? ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ಒಮ್ಮೆ ಸಿದ್ದೇಶ್ವರಪ್ಪಗಳು ಹೇಳಿದ್ರು, ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಸುಮಾರು ಐದುನೂರು ವರ್ಷಗಳಲ್ಲಿ ಹಾಳಾಗ್ಲಾರ್ದಷ್ಟು ಈ ಐದತ್ತು ವರ್ಷನಾಗ ಹಾಳು ಮಾಡ್ಯಾನ ಮನುಷ್ಯ ಅಂತ ಹೇಳ್ಬಿಟ್ರು.
ಐದು ನೂರು ವರ್ಷ ಹಾಳಾಗಲಾರದಷ್ಟು ಈ ವನ್ಯ ಸಂಪತ್ತು ಅಥವಾ ಏನು ಈ ಜಗತ್ತಿನಲ್ಲಿ ಪರಿಸರವನ್ನು ನಾಶ ಮಾಡಿರ್ತಕ್ಕಂಥ ಈ ಮನುಷ್ಯ. ಅದಕ್ಕೆ ನಮ್ಮ ಶರಣರ ದೃಷ್ಟಿಗೆ ಏನದ, ಅದು ಬತ್ತದಪ್ಪ, ಇದು ಒಣಗ್ತದ, ಅದನ್ನು ಬತ್ಲಾಕ್ ಬಿಡಬೇಡ, ಇದನ್ನು ಒಣಗ್ಲಾಕ್ ಬಿಡಬೇಡ, ಇದು ಆರಾಧನೆ. ಅಲ್ಲಿ ಮುಣುಗಿದೆ ಅಂದ್ರ, ಇಲ್ಲಿ ಸೂತಿದೆ ಅಂದ್ರೆ ಏನ್ ಆರಾಧನೆ ಅಲ್ಲಿದು? ಅದನ್ನೇನು ಮಾಡ್ಬೇಕು, ನಾವು ಅದನ್ನ ಆರಾಧನೆ ಮಾಡ್ಬೇಕು. ಅದಾಗ ಮಾತ್ರ ನನಗೇನು ಅನ್ನಿಸ್ತದ, ಆ ಬತ್ತುವ ಜಲ ಒಣಗುವ ಮರವ ಅನ್ನೋದು ತಿಳ್ಕೊಂಡು ಅದನ್ನು ಸಂರಕ್ಷಣೆ ಮಾಡಿದ್ನಿ ಅಂದ್ರೆ ಅದು ಆರಾಧನೆ. ಅಲ್ಲಿ ನೀ ದೇವ್ರತ್ರ ನೆಚ್ಚೋದಲ್ಲ, ಅದಕ್ಕೆ ಅಂಥವ್ರು ಮೆಚ್ಚಿದವ್ರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಮತ್ತು ನೀವು ಅದನ್ನ ಎಟ್ಟೆಲ್ಲ ತಿಳ್ಕೊಂಡು ಮತ್ತೆ ಅದನ್ನೇ ಮಾಡಿದ್ರಿ ಅಂದ್ರೆ ಮತ್ತೆ ಅದನ್ನೇ ಮೆಚ್ಚಾರಪ್ಪ ನಿನ್ನ ಏನ್ ತಿಳ್ಕೊಳ್ಳೋರು ಇವ್ರು, ಇವ್ರು ತಿಳ್ಕೊಳ್ಳೋದಿಲ್ಲ, ಇವ್ರು ಇವ್ರ ಕೆಲಸ ಆಗೋದಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡೋಣ ಅಂತಂದ್ರೆ, ಇಲ್ಲಿ ಬಂದೇವಂದ್ರೆ ಈ ಪ್ರಯೋಗಶಾಲೆ ಒಳಗೆ ಚೆನ್ನಾಗಿ ನಾವು ಅದನ್ನು ಕಲ್ತು ಅದನ್ನು ಅರಿತು ಅದನ್ನು ಆಚರಿಸಿದಾಗ ಮಾತ್ರ ಈ ತತ್ವ ನಮ್ಗೆ ಕೆಲಸ ಆಗ್ಯದ ಅರ್ಥ. ಅರಿತುನು ನಾವು ಹಾಗೆ ಸುಮ್ಮಿದ್ದೇವಂದ್ರ ಆಚರಣೆ ಬರಲಿಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ. ಅರಿವಿದ್ದರೇನು ಆಚಾರ ಬಿರದನ್ನಕ್ಕ ಅಂತಕ್ಕಂಥ ಶರಣರ ಮಾತುಗಳನ್ನು ನಾವು ಮೇಲಕ್ಕೆ ಹಾಕೊಂಡು ಮುಂದಿನ ದಿನಮಾನದಲ್ಲಿ ವಚನ ತಕ್ಕಂಗೆ ನಡೀತಕ್ಕಂಥ ವಿಚಾರಗಳನ್ನು ನಮ್ಮ ಮನಸ್ಸಿಗೆ ನಾವೇ ಹೇಳ್ಕೊಳ್ಳೋದು, ಮತ್ತೊಬ್ರಿಗೆ ಹೇಳೋದಲ್ಲ. ಯಾಕಂದ್ರ ಬಸವಾದಿ ಶರಣರು ಒಂದು ಮಾತನ್ನು ಹೇಳ್ತಾರೆ, ಇದೊಂದು ಹೇಳಿ ಮುಗಿಸ್ಬಿಡ್ತೇನೆ. ನುಡಿದಂತೆ ನಡೆಯುವೆ, ನಡೆಯಲ್ಲಿ ನುಡಿ ಪೂರೈಸುವೆ, ಮೇಲೆ ತ್ರಾಸು ಕಟ್ಟಳೆ ನಿನ್ನ ಕೈಯಾಗ. ಅಕಸ್ಮಾತ್ ಆ ನಡೆ ನುಡಿ ಒಳಗೆ ಒಂದು ಜಮೆ ಕೊರತೆ ಆಯ್ತಂದ್ರ ನನ್ನ ಅದ್ದಿ ನೀ ಎದ್ದು ಹೋಗು ಕೂಡಲ ಸಂಗಮ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಇದನ್ನ ತಿಳು ಇದನ್ನ ಅನ್ಬೇಕು ನಾವು ಮ್ಯಾಗೆ ಮ್ಯಾಗೆ ಏನ್ ಅನ್ಬೇಕು, ನುಡಿದಂತೆ ನಡಿತೀನಿ, ಆ ನಡಿಯೊಳಗೆ ನುಡಿ ಪೂರೈಸ್ತೀನಿ, ಮೇಲೆ ತೂಗು ತ್ರಾಸ ಕಟ್ಟಳೆ ಅದು ನಿನ್ನ ಕೈಯಾಗ. ಅಕಸ್ಮಾತ್ ಆ ನುಡಿದಂತೆ ನಡಿಲಿಲ್ಲ, ನಡಿ ನುಡಿ ಆಗ್ಲಿಲ್ಲ ಅಂದ್ರ ಆ ನನ್ನ ತುಳಿದು ನೀ ಮುಂದಕ್ಕೆ ಹೋಗ್ಬಿಡು, ಎನ್ನ ನದ್ದಿ ನೀ ಎದ್ದು ಹೋಗ ಕೂಡಲ ಸಂಗಮದ. ಇವು ಅನ್ನೋನಲ್ಲ, ಈ ವಚನ ಅನ್ನೋನಲ್ಲ ಒತ್ತೆತ್ತಿ ಅವು ಆ ವಚನಗಳ ತಗೊಂಡು ಮತ್ತೊಬ್ರಿಗೆ ಬೇಕು ಅಂದ್ರೆ ಹೋದ್ರೆ ಏನ್ ಅರ್ಥ ಅಂದ್ರೆ ಅನಬಾರ್ದಂತಲ್ಲ. ನಿಜವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಚನಗಳನ್ನ ಅವರು ಉಲ್ಲೇಖ ಮಾಡ್ಯಾರ. ಸಮಾಜದ ಒಂದು ವ್ಯವಸ್ಥೆಯನ್ನ ಬಹಳ ನೋವಿನಿಂದ ಅವ್ರು ಯಾರು ಹೇಳ್ಯಾರಲ್ಲ ಅವ್ರಿಗೂ ಕೂಡ ಆ ಸಮಾಜದ ನೋವುಗಳನ್ನು ಕಂಡೇ ಆ ಮಾತನ್ನು ಹೇಳಿದಾರೆ. ಅದಕ್ಕೆ ನಾವು ಏನು ಮಾಡ್ಬೇಕು ಅಂದ್ರೆ ಇದನ್ನ ತಿದ್ಕೋಬೇಕು. ಅದಕ್ಕೆ ಏನು ಮಾಡ್ಬೇಕು, ನಮ್ಮ ಮನಸ್ಸಿಗೆ ಒಂದೊಂದು ಸರಿ ಒಂದೊಂದು ಸರಿ ಕಾಲ ಕೂತಾಗ ಇದನ್ನೇ ಹೇಳೋದು, ಹಾ ನುಡಿದಂತೆ ನಡಿತೀನಪ್ಪ, ಆ ನಡಿಯೊಳಗೆ ನುಡಿ ಪೂರೈಸ್ತೀನಿ, ಏ ಮೇಲೆ ತೂಗು ತ್ರಾಸ ಕಟ್ಟಳೆ ಅದು ಏನು ನಿನ್ನ ಕೈಯಾಗ ಅದನ್ನ ಏನು ಮಾಡ್ತಿ ಮಾಡು, ಅಕಸ್ಮಾತ್ ನಾ ತಪ್ಪಿದ್ನಿ ನಾನು ತುಳಿದು ನೀ ಹೋಗಿ. ಇಂಥವೆಲ್ಲ ಪ್ರಮಾಣವನ್ನು ನಮ್ಮ ಮನಸ್ಸಿಗೆ ನಾವು ಮಾಡ್ಕೋಬೇಕು. ಅದಕ್ಕೆ ಈ ನಿಟ್ಟಿನಲ್ಲಿ ನಮ್ಮ ಬದುಕು ಸಾಗಲಿ ಅಂತಕ್ಕಂಥ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳಿ ಈ ಎರಡು ಮಾತುಗಳನ್ನು ಪೂಜ್ಯರ ಪಾದಕರ್ಪಣೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣ.